ಬುರುಡೆ ರಹಸ್ಯವನ್ನು ಭೇದಿಸಲಿಕ್ಕೆ ಮುಸುಕುದಾರಿ ಆಗಿರ್ತಕ್ಕಂಥ ವ್ಯಕ್ತಿಯು ಜಾಗದಲ್ಲಿ ಒಂದೊಂದು ಜಾಗದಲ್ಲೂ ಸಹಿತವಾಗಿ ಆ ನೇಮಕಾತಿಯ ಪ್ರಕಾರದಲ್ಲಿ ಇಂದು ಮೂರು ದಿನಗಳ ಕಾಲದಿಂದ. ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಧರ್ಮಸ್ಥಳದ ನೇತ್ರಾವತಿಯ ಸ್ಥಾನಘಟ್ಟದಲ್ಲಿದ್ದೀವಿ. ಸ್ಥಾನಘಟ್ಟದಲ್ಲಿ ಧರ್ಮಸ್ಥಳದ ಬುರುಡೆ ರಹಸ್ಯವನ್ನು ಭೇದಿಸಲಿಕ್ಕೆ ಮುಸುಕುದಾರಿ ಆಗಿರ್ತಕ್ಕಂಥ ವ್ಯಕ್ತಿಯು ಹದಿಮೂರು ಜಾಗವನ್ನು ತೋರಿಸಿರ್ತಾರೆ. ಹದಿಮೂರು ಜಾಗದಲ್ಲಿ ಒಂದೊಂದು ಜಾಗದಲ್ಲೂ ಸಹಿತವಾಗಿ ಒಂದು ನಂಬರಿನ ಪ್ಲೇಟನ್ನು ಗುರುತನ್ನು ಮಾಡಿ ಅದಕ್ಕೆ ಕೆಂಪು ಪಟ್ಟಿಯ ರಿಬ್ಬನನ್ನು ಕಟ್ಟಿ ಅದನ್ನು ಒಂದು ಬಂದಿಯನ್ನು ಮಾಡಿರ್ತಾರೆ. ಬಂದಿಯನ್ನು ಮಾಡಿದ ನಂತರ ರೀತಿಯಲ್ಲಿ ಸಾಕ್ಷ್ಯನಾಶವನ್ನು ಮಾಡದೇ ಇರಬಾರ್ದು ಅನ್ನೋ ಒಂದು ಕಾರಣವಾಗಿ ಭದ್ರತಾ ಸಿಬ್ಬಂದಿಯವರನ್ನು ನೇಮಕ ಮಾಡಿ ಆ ನೇಮಕಾತಿಯ ಪ್ರಕಾರದಲ್ಲಿ ಇಂದು ಮೂರು ದಿನಗಳ ಕಾಲದಿಂದ ಧರ್ಮಸ್ಥಳ ಬುರುಡೆ ರಹಸ್ಯವನ್ನು ಭೇದನೆ ಮಾಡ್ತಾ ಇದ್ದಾರೆ. ಮೂರು ಜಾಗದಲ್ಲೂ ಕೂಡ ಮೂರು ಸಲವಾಗಿ ಶೋಧ ಕಾರ್ಯ ಮಾಡಿದ್ರೂ ಸಹಿತವಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಕಳೆಬರಹವೂ ಕೂಡ ಸಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಕಾರ್ಯಾಚರಣೆಯನ್ನು ಮಾಡಿ ರಹಸ್ಯ ಹೊರಬೀಳುತ್ತೆ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗಿದೆ ವೀಕ್ಷಕರೇ.